ಹಲಸು ಮೇಳ ಮಾಡ್ತಿದ್ದೇವೆ ತ್ರಾಸಿಯಲ್ಲಿ. ಇದರಲ್ಲಿ ಆಂಧ್ರದಿಂದ ನಾವು ಹಲಸನ್ನು ತರ್ತಿದ್ದೇವೆ. ಹಲಸಲ್ಲಿ ಮೂರು ಕ್ವಾಲಿಟಿ ಉಂಟು. ಒಂದು ಚಂದ್ರ ಹಲಸು, ಕೇಸರ್ ಹಲಸು ಮತ್ತು ಏಕಾದಶಿ ಅಂದು. ತುಂಬ ಸ್ವೀಟ್ ಉಂಟು ಅದರಲ್ಲಿ. ಮತ್ತು ಹಲಸಿನ ಹಲಸಿನ ಫುಡ್ ಮಾಡ್ತೇವೆ ನಾವು. ಅದರಲ್ಲಿ ಒಂದು ಮೂವತ್ತು ಬಗೆಯ ಹಲಸಿನ ಫುಡ್ ಉಂಟು. ಜಿಲೇಬಿ, ಹಲಸಿನ ತ್ರ ಹಲಸಿನ ಹೋಳಿಗೆ, ಹಲಸಿನ ಪತ್ರೊಡೆ, ಹಲಸಿನ ಪಕೋಡ, ಹಲಸಿನ ಪೋಡಿ, ಹೀಗೆ ಮೂವತ್ತು ಬಗೆ ಉಂಟು. ತುಂಬ ಒಳ್ಳೆಯದಾಗಿ ಮಾಡ್ತೇವೆ ಹಲಸು ಮೇಳ. ತುಂಬ ಜನ ಬರ್ತಾರೆ. ಮತ್ತು ಅದರಲ್ಲಿ ಮಾವು ತರ್ತೇವೆ ನಾವು. ಅದರಲ್ಲಿ ಆಂಧ್ರದ ಮಾವು, ಇಲ್ಲಿದಲ್ಲ. ಮತ್ತು ಕೆಮಿಕಲ್ ಹಾಕುವುದಿಲ್ಲ, ನೋ ಕೆಮಿಕಲ್, ಕೆಮಿಕಲ್, ಆರ್ಗ್ಯಾನಿಕ್ ಹಣ್ಣು. ತುಂಬ ಬೇಡಿಕೆ ಉಂಟು ಅದು ಹಲಸು ಮೇಳಕ್ಕೆ. ಮತ್ತು ಹಲಸಿನ ತುಂಬ ಗಿಡಗಳು ಬರ್ತವೆ. ಹಲಸು ಮತ್ತು ಹೂವಿನ ಗಿಡ ಎಲ್ಲ, ಕೃಷಿಗೆ ಗಿಡ ತುಂಬ ಬರ್ತದೆ ಗಿಡಗಳು. ತುಂಬ ಜನ ಬರ್ತಾರೆ. ಉದ್ಘಾಟನೆ ಚರ್ಚ್ ಫಾದರ್ ಬೆಳಿಗ್ಗೆ ಹನ್ನೊಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಚರ್ಚ್ ಫಾದರ್ ಮಾಡ್ತಾರೆ ಉದ್ಘಾಟನೆ. ಚರ್ಚ್ ಫಾದರ್ ಒಂದು ನೂರ ಹತ್ರ ಮಾಡಿದ್ದೇವೆ ನಾವು.
ಬುಕ್ಕಿಂಗ್ ಆಗಿದಾ ಅಲ್ಲ?
ಬುಕ್ಕಿಂಗ್, ಅರ್ಧ ಬುಕ್ಕಿಂಗ್ ಆಗಿದೆ. ಹಲಸು ಈ ಟೈಮಲ್ಲಿ ಸಿಗ್ತದೆ. ಇಲ್ಲಿ ಎಲ್ಲಿದಲ್ಲ, ಅದು ಆಂಧ್ರದ ಆ ಟೈಮ್. ಅದು ಲಾಸ್ಟ್, ಇದು ಲಾಸ್ಟ್ ಎಂಡ್ ಆಯಿತು ಹಲಸು. ನಾವೆಲ್ಲ ಕಡೆ ಮಾಡ್ತಾ ಇದ್ದೇವೆ. ನಾವು ಲಾಸ್ಟ್ ಟೈಮ್ ಇಲ್ಲಿ ಮಾಡಿದ್ದೇವೆ, ಸಂತೆಕಟ್ಟೆಯಲ್ಲಿ, ಕೆಮ್ಮಣ್ಣಲ್ಲಿ. ಫುಲ್ ಡಿಮ್ಯಾಂಡ್ ಇತ್ತು, ಫುಲ್ ಜನ ಬಂದಿದ್ದಾರೆ. ಒಳ್ಳೆ ಖುಷಿ ಆಯಿತು ಪಬ್ಲಿಕ್ಕಿಗೆಲ್ಲ. ಈಗ ಹಲಸಿನ ಹೋಳಿಗೆ ಮತ್ತು ಜಿಲೇಬಿಗೆ ಫುಲ್ ಡಿಮ್ಯಾಂಡ್ ಉಂಟು. ನಾವು ಲಾಸ್ಟ್ ಟೈಮ್ ಅಲ್ಲಿ ಮಾಡಿದ್ವಿ ಕೆಮ್ಮಣ್ಣಲ್ಲಿ. ಒಬ್ಬೊಬ್ಬರು ತುಂಬ ತುಂಬ ಆರ್ಡರ್ ಮಾಡಿದ್ದಾರೆ. ಫಸ್ಟ್ ದಿನ ಆಯಿತು, ಸೆಕೆಂಡ್ ಡೇಸ್ ತುಂಬ ಮಂದಿ ತಗೊಂಡಿದ್ದಾರೆ ಪಾರ್ಸೆಲ್ ಎಲ್ಲ. ಫ್ರೆಶ್ ಅಲ್ಲೇ ಮಾಡಿ ಕೊಡ್ತೇವೆ ನಾವು, ಏನು ಇದು ಮಾಡಿ ಕೊಡೋದು ಅಲ್ಲೇ.